ಹೊಟ್ಟೆಗೆ ಮತ್ತೆ ತಲೆಗೆ ಒಂದು ಸಂಬಂಧ ಇದೆ. ಅದು ಏನ್ ಸಂಬಂಧ ಅಂತ ಅಂದ್ರೆ, gut is the second brain ಅಂತಾನೆ ಹೇಳ್ತಾರೆ. ಆ ಮಿದುಳನ್ನ ಬಿಟ್ಟು, ಅಂದ್ರೆ ಮಿದುಳು ಹೇಗೆ ಕೆಲಸ ಮಾಡ್ತಾ ಇದೆ ಆತರ ಇಡೀ ದೇಹಕ್ಕೆ, ಈಗ ನಾನು ಕೈಯಲ್ಲಿ ಆಡಿಸ್ತೀನಿ ಕಾಲಲ್ಲಿ ಆಡಿಸ್ತೀನಿ ಅಂದ್ರೆ ನನ್ನ ಬ್ರೈನ್ ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು, ಅವಾಗ ಅದು ಅಲ್ ಅಲ್ಲಾಡ್ಸೋದಿಕ್ ಸಾಧ್ಯ. ಈ ಇಂಡೈಜೆಷನ್ಗೂ ಅನ್ಡೈಜೆಷನ್ಗೂ ಅದೊಂದು ಮೇಜರ್ ಡಿಫರೆನ್ಸ್ ನಾವು ಕಂಡು ಹಿಡ್ಕೊಳ್ಳೋದು ತುಂಬಾ ಮುಖ್ಯ. ಯಾಕೆ ಅಂದ್ರೆ ಈ indigetion ಅನ್ನೋದು ಏನಾಗುತ್ತೆ, ಆ ತಿಂದಿರೋ ಆಹಾರ ಸ್ವಲ್ಪ ನಿಧಾನವಾಗಿ ಆ ಪ್ರೊಸೆಸ್ಗೆ ಇನ್ವಾಲ್ವ್ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದು ಲಿಮಿಟ್ ಆಫ್ ಟೈಮ್ ಇರುತ್ತೆ, ಆ ಟೈಮಲ್ಲಿ ಆ digetion ಆಗ್ಬೇಕು, ಅಂದ್ರೆ ಆ ಟೈಮಲ್ಲಿ ಅದು ಊಟ ಪಚನೆ ಆಗ್ಬೇಕು. ಆ ಊಟ ಪಚನೆ ಆಗದೆ ಸ್ವಲ್ಪ ನಿಧಾನಕ್ಕೆ ಎಲಾಬ್ರೇಟ್ ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡು ಆ ಅದು ಸರಿ. ಈ ವೇಗಸ್ ನರ್ವ್ ಅನ್ನೋದೇನಿದೆ ಆ ಅದು ಆ ಬ್ರೈನ್ ಇಂದ ಹಿಡಿದು ಹೊಟ್ಟೆ ತನಕನೂ ಕನೆಕ್ಟೆಡ್ ಆಗಿದೆ. ಸೊ ಈ ಬ್ರೈನ್ ಇಂದ ಹಿಡಿದು ಹೊಟ್ಟೆ ತನಕನೂ ಕನೆಕ್ಟ್ ಆಗಿರುವಂತ ಈ ನರ್ವ್ ಅಲ್ಲಿ ಆ ತುಂಬಾ ಕೆಲಸಗಳು ನಡೆಯುತ್ತೆ.
ವಿಶ್ವದ ಹೂಮನಸ್ಸಿನ ಎಲ್ಲ ಕನ್ನಡಿಗರಿಗೆ amogham ಚಾನೆಲ್ಗೆ ಸುಸ್ವಾಗತ. ಇಂದು ಆ, ಸುಪ್ರೀತಾ ಮೇಡಮ್ ಬಂದಿದ್ದಾರೆ. ನಮಸ್ತೆ ಮೇಡಮ್.
Amogham ಚಾನೆಲ್ನ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ತೆ. ಆ ಇಲ್ಲಿ ತನಕ ನನ್ಗೆ ಇಷ್ಟು ಸಪೋರ್ಟ್ ಕೊಟ್ಟು ನನ್ಗೆ ಆಪರ್ಚುನಿಟಿ ಕೊಡ್ತಾ ಇದ್ದ ನಿಮ್ ಚಾನೆಲ್ಗೂ ನನ್ನ ಧನ್ಯವಾದಗಳು. ಇವತ್ತು ನಾನು ತಗೊಂಡಿರುವಂತ ಟಾಪಿಕ್ digetion ಬಗ್ಗೆ, indigetion undigestion ಬಗ್ಗೆ ಇವತ್ತು ಮಾತಾಡ್ಬೇಕು ಅಂತ ನಿಮ್ ಮುಂದೆ ಇದ್ದೀನಿ. ಫಸ್ಟು ಮೊದಲೆಲ್ಲ ಏನಾದ್ರು ಸಮಸ್ಯೆ ಅಂತ ನಾವು ಡಾಕ್ಟರ್ ಹತ್ರ ಹೋಗ್ತಾ ಇದ್ರೆ ಹೊಟ್ಟೆ ಸುತ್ತ ಅಥವಾ ಹೊಟ್ಟೆ ಹತ್ರ ಮುಟ್ಟಿ ನೋಡ್ತಾ ಇದ್ರು. ಏನಕ್ಕೆ ಅಂದ್ರೆ ನಮ್ಮ ನರಗ ನಾಡಿಗಳೆಲ್ಲ ಅಲ್ಲೊಂದು ಕನೆಕ್ಷನ್, ಅದು ಅಲ್ಲೊಂದು ಜಂಕ್ಷನ್ ಇರುತ್ತೆ ಒಂದು. ಅದಾದ್ಮೇಲೆ ಇನ್ನೊಂದೇನಂದ್ರೆ ಹೊಟ್ಟೆಯಿಂದ ಸಮಸ್ಯೆಗಳು ಏನಿದೆಯಲ್ಲ ಅದು ಸ್ವಲ್ಪ ಜಾಸ್ತಿ ಹರಡುತ್ತೆ, ದೇಹಕ್ಕೆ ಬೇಗ ಹರಡುತ್ತೆ. ಸೊ ಏನೇ ದೇಹಕ್ಕೆ ಸಮಸ್ಯೆ ಬಂತು ಅಂದ್ರು ಆ ಹೊಟ್ಟೆ ಸ್ವಲ್ಪ ಕಾರಣ, ಅದ್ರದ್ದು ಒಂದು ಭಾಗ ಇದ್ದೇ ಇರುತ್ತೆ. ಆಮೇಲೆ ಆ ಹೊಟ್ಟೆ ಹತ್ರ ಎಲ್ಲ ನಾಡಿಗಳು ಕೂಡಿರೋದ್ರಿಂದ ಅದನ್ನ ನಾಭಿ ಅಂತ ಕರಿತೀವಿ ನಾವು. ಸೊ ಅಲ್ಲಿಗೆ ನಾವು ಈಗ ಮೊದ್ಲೆಲ್ಲ ಹಳೆ ಕಾಲದ ಪದ್ಧತಿ ನೀವು ನೋಡಿದ್ರೆ ಆ ನಾಭಿಗೆ ಮತ್ತೆ ನತ್ತಿಗೆ ಇದೆರಡು ಎನರ್ಜಿ ಫ್ಲೋಯಿಂಗ್ ಜಂಕ್ಷನ್ಸ್ ಇವೆರಡು. ಸೊ ಅಲ್ಲಿಗೆ ಎಣ್ಣೆ ಹಚ್ಚೋದು ಇದೆಲ್ಲ ಒಂದ್ ಪದ್ಧತಿ ಇತ್ತು. ಇವಾಗ ಕ್ರಮೇಣ ಕಮ್ಮಿ ಆಗಿದೆ, ಬಟ್ ಅದಕ್ಕೆಲ್ಲದಕ್ಕೂ ಒಂದು ಅರ್ಥ ಖಂಡಿತ ಇರ್ತಿತ್ತು. ಸೊ ನಾನು ಇವಾಗ ಇವಾಗ ನಾನು ಆಗ್ಲೇ ಹೇಳ್ದಂಗೆ ಆ ಹೊಟ್ಟೆಗೆ ಮತ್ತೆ ತಲೆಗೆ ಒಂದು ಸಂಬಂಧ ಇದೆ. ಅದು ಏನ್ ಸಂಬಂಧ ಅಂತ ಅಂದ್ರೆ, Gut is the second brain ಅಂತಾನೆ ಹೇಳ್ತಾರೆ. ಆ ಮಿದುಳನ್ನ ಬಿಟ್ಟು, ಅಂದ್ರೆ ಮಿದುಳು ಹೇಗೆ ಕೆಲಸ ಮಾಡ್ತಾ ಇದೆ ಆತರ ಇಡೀ ದೇಹಕ್ಕೆ, ಈಗ ನಾನು ಕೈಯಲ್ಲಿ ಆಡಿಸ್ತೀನಿ ಕಾಲಲ್ಲಿ ಆಡಿಸ್ತೀನಿ ಅಂದ್ರೆ ನನ್ನ ಬ್ರೈನ್ ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು, ಅವಾಗ ಅದು ಅಲ್ ಅಲ್ಲಾಡ್ಸೋದಿಕ್ ಸಾಧ್ಯ. ಅದೇ ತರ ನನ್ನ ಬಾಡಿಯಲ್ಲಿರೋ ನ್ಯೂಟ್ರಿಯೆಂಟ್ಸು ಇದೆಲ್ಲ ಸಪ್ಲೈ ಮಾಡ್ಬೇಕು ಅಂದ್ರೆ ನಾನು ತಿಂದಿದ ಆಹಾರ ಡೈಜೆಸ್ಟ್ ಆಗ್ಬೇಕು, ಅದು ನನ್ನ ನ್ಯೂಟ್ರಿಯೆಂಟ್ಸ್ ಆಗಿ ಕನ್ವರ್ಟ್ ಆಗಿ ನನ್ನ ದೇಹಕ್ಕೆಲ್ಲ ಅದು ಒಂದು ರೀತಿ ಶಕ್ತಿ ಕೊಡ್ತಾ ಹೋಗ್ಬೇಕು. ಅದರಿಂದ ಅದು ಅದ್ರದೇ ಆದಂತ ಕೆಲಸಗಳನ್ನ ಆ ದೇಹ ಮುಂದುವರ್ಸ್ಕೊಂಡು ಹೋಗುತ್ತೆ. ಇಂಥ ಸಮಯದಲ್ಲಿ ನಾವು ಇವತ್ತಿನ ದಿನಗಳಲ್ಲಿ ತಗೋತಾ ಇರೋ ಆಹಾರಗಳು ಯಾವ ತರ ಇದೆ, ಅದ್ರ ಪಚನ ಕ್ರಿಯೆ ಯಾವ ತರ ಇದೆ, ಇದೆಲ್ಲ ನಮ್ ಹೆಲ್ದಿ ಲೈಫ್ ಸ್ಟೈಲ್ನ ತುಂಬಾ ಮ್ಯಾಟರ್ ಆಗೋ ತರ ಮಾಡುತ್ತೆ. ಆಮೇಲೆ ನಾನು ಆಗ್ಲೇ ಹೇಳ್ದಂಗೆ ಒಂದು ಸಿಸ್ಟಮೇ ಬರುತ್ತೆ, ಬ್ರೈನ್ ಅಲ್ಲಿರುವಂತ ಗ್ಲ್ಯಾಂಡ್ಸು, ಆ ಹೊಟ್ಟೆಯಲ್ಲಿರುವಂತ ಗ್ಲ್ಯಾಂಡ್ಸ್ ಇವೆಲ್ಲ ಹೇಗೆ ಕನೆಕ್ಟೆಡ್ ಆಗಿದೆ, ಇದನ್ನ ಸೈಂಟಿಫಿಕ್ ವೇ ತುಂಬಾ ಚೆನ್ನಾಗಿ ಅದನ್ನ ಡಿಸ್ಕ್ರೈಬ್ ಮಾಡ್ಬೋದು. ನಾನು ಔಟ್ ಆಫ್ the ಇದು ಕಂಟೆಂಟ್ ಹೋಗೋದು ಬೇಡ ಅಂತ ಹೇಳಿ ನಾನು ಏನು ಇದಾಗಿದೆ ಅದನ್ನ ಹೇಳ್ತೀನಿ. ಬಟ್ ಇದ್ರಲ್ಲಿ ಮುಖ್ಯವಾಗಿ ನಾನು ಹೇಳ್ಬೇಕು ಅಂತ ಇರೋದು ಏನಂದ್ರೆ, ಸೈಂಟಿಫಿಕ್ ಆಗಿ ನಾನು ತಗೋಬೇಕು ಅಂದ್ರೆ ಕ್ರೇನಿಯಲ್ ನರ್ವ್ಸ್ ಅನ್ನೋದು ಒಂದು ನರ್ವಿಂಗ್ ಸಿಸ್ಟಮ್ ಇದೆ. ಸೊ ಈ ಕ್ರೇನಿಯಲ್ ನರ್ವ್ಸ್ ಅಲ್ಲಿ ಹನ್ನೆರಡು ವಿಧವಾದ ಆ ನರಗಳ ಬಗ್ಗೆ ಹೇಳ್ತಾರೆ. ಅದೆಲ್ಲ ಸೆನ್ಸರಿಗೂ ಕನೆಕ್ಟ್ ಆಗುತ್ತೆ. ಆಮೇಲೆ ಅದರಲ್ಲಿ ಮೇನ್ ಒಂದು ಟೆಂತ್ ನರ್ವ್ ಇದೆ, it is called as vagus nerve ಅಂತ. ಈ ವೇಗಸ್ ನರ್ವ್ ಅನ್ನೋದೇನಿದೆ ಆ, ಅದು ಬ್ರೈನ್ ಇಂದ ಹಿಡಿದು ಹೊಟ್ಟೆ ತನಕನೂ ಕನೆಕ್ಟೆಡ್ ಆಗಿದೆ. ಸೊ ಈ ಬ್ರೈನ್ ಇಂದ ಹಿಡಿದು ಹೊಟ್ಟೆ ತನಕನೂ ಕನೆಕ್ಟ್ ಆಗಿರುವಂತ ಈ ನರ್ವ್ ಅಲ್ಲಿ ಆ ತುಂಬಾ ಕೆಲಸಗಳು ನಡೆಯುತ್ತೆ. ಎಸ್ಪೆಷಲಿ ಆ ಹೊಟ್ಟೆಗೆ ಸಂಬಂಧಪಟ್ಟಂಗೆ, ಆಮೇಲೆ ಮಿದ್ಲಿಗೆ ಸಂಬಂಧಪಟ್ಟಂಗೆ ಒಂದು ಕನೆಕ್ಷನ್ ಜೊತೆ ಅದನ್ನ ಅಂಗ್ಳು ಅಂತ ಏನ್ ಹೇಳ್ತೀವಲ್ಲ, ಆ ಅಂಗ್ಳಿಗೂ ಅದು ಕನೆಕ್ಟ್ ಆಗಿರುತ್ತೆ. ಸೊ ತಲೆ ಮತ್ತೆ ಅಂಗ್ಳು ಮತ್ತೆ ಹೊಟ್ಟೆ, ಇದು ಮೂರರ ಜೊತೆ ಅವಿನಾಭಾವವಾದ ಒಂದು ಬೆಸುಗೆಯನ್ನ ಹಾಕ್ತಾ ಇರೋದು ಈ ವೀಗಸ್ ನರ್ವ್ ಅಂತ. ಇದನ್ನ ನಮ್ಮ ಯೋಗ ಭಾಷೆಯಲ್ಲಿ ಆ ನಾಡಿ ಅಂತ ಹೇಳಿ, ಅದು ಆಕ್ಚುಲಿ ಅದನ್ನ ಒಂದು ಪ್ರಮುಖವಾದ ನಾಡಿ ಅಂತಾನೆ ನಾವು ಗುರುತಿಸ್ತೀವಿ. ಕೇಚರಿ ಮುದ್ರೆ ಅಂತ ನಾವು ತಗೋಬಹುದು, ಅಥವಾ ಕಾಕಿ ಮುದ್ರೆ. ಈ ಆ ಮುದ್ರೆಗಳನ್ನ ನಾವು ನಾವು ಬಾಯಿಂದ ಮಾಡುವಂತ ಮುದ್ರೆಗಳು, ಅಂದ್ರೆ ಒಂದು ನಾಲ್ಗೆಯನ್ನ ಬಳಸಿ, ಒಂದು ಇಂದ್ರಿಯವನ್ನ ಬಳಸಿ ನಾವು ಮಾಡುವಂತ ಮುದ್ರೆ ಇದು. ಇದ್ರ ಎಫೆಕ್ಟು ವೇಗಸ್ ನರ್ವ್ ಮೇಲೆ ತುಂಬಾ ಜಾಸ್ತಿ ಪ್ರಭಾವಿತವಾಗಿರುತ್ತೆ. ಇದನ್ನ ಇವತ್ತಿನ ದಿನಗಳಲ್ಲಿ ನಾವು ಹೇಳಿ ರಿಸರ್ಚ್ ಮಾಡಿ ನಾವು ಅದನ್ನ ಕಂಡ್ಕೋತಿದೀವಿ. ಬಟ್ ಅವತ್ತಿನ ದಿನಗಳಲ್ಲಿ ಆ ಋಷಿ ಮಹರ್ಷಿಗಳು it's kind of ನಮ್ಗೆ ಪ್ರಿಪೇರ್ ಮಾಡಿ ಅದನ್ನ ಸರ್ವ್ ಮಾಡ್ಬಿಟ್ಟಿದ್ದಾರೆ. indigetion ಅಂದ್ರೆ ನಾವು ತಿಂದಿರೋ ಆಹಾರ ಸ್ವಲ್ಪ ನಿಧಾನವಾಗಿ ಆ ಪ್ರೊಸೆಸ್ಗೆ ಇನ್ವಾಲ್ವ್ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದು ಲಿಮಿಟ್ ಆಫ್ ಟೈಮ್ ಇರುತ್ತೆ, ಆ ಟೈಮಲ್ಲಿ ಆ digetion ಆಗ್ಬೇಕು, ಅಂದ್ರೆ ಆ ಟೈಮಲ್ಲಿ ಅದು ಊಟ ಪಚನೆ ಆಗ್ಬೇಕು.
ಆ ಊಟ ಪಚನೆ ಆಗದೆ ಸ್ವಲ್ಪ ನಿಧಾನಕ್ಕೆ ಎಲಾಬ್ರೇಟ್ ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡು ಆ ಅದು ಸರಿಯಾಗಿ ಆಗ್ತಾ ಇಲ್ಲ. ಡೈಜೆಷನ್ ಆಗುತ್ತೆ, ಬಟ್ ಅದು ಹೊಟ್ಟೆ ತುಂಬಿದೆ ಅಂತ ಅನ್ಸೋದು, ಅಥವಾ ಬ್ಲೋಟಿಂಗ್ ಆಗೋದು, ಅಥವಾ ಹೊಟ್ಟೆ ಗಟ್ಟಿ ಇದೆ, ಅದಕ್ಕೆ ಕಾರಣಗಳು ನಾವು ತಗೋತಾ ಇರೋ ಆಹಾರ ಕೂಡ ಆಗಿರ್ಬೋದು. ಆ indigetion ಅಂದ್ರೆ ಈಗ ನಾವು ತಗೊಂಡಿರೋ ಸೇವಿಸಿರೋ ಆಹಾರ ಸರಿಯಾಗಿ ಪಚನೆ ಆಗ್ತಾ ಇಲ್ಲ, ಅಂದ್ರೆ ಪಚನ ಕ್ರಿಯೆಗೆ ಅದು ಹೋಗ್ತಾ ಇದೆ, ಆದ್ರೆ ಸರಿಯಾಗಿ ಆಗ್ತಾ ಇಲ್ಲ, ಈಸಿಯಾಗಿ ಅದು ಡೈಜೆಸ್ಟ್ ಆಗ್ತಾ ಇಲ್ಲ ಅಷ್ಟೇ. ಅನ್ಡೈಜೆಷನ್ ಅಂದ್ರೆ ತಿಂದಿರೋ ಆಹಾರ ಡೈಜೆಷನ್ ಟ್ರ್ಯಾಕ್ ಹೋಗುತ್ತೆ, ಅಂದ್ರೆ ಅದೊಂದು ಪ್ರೊಸೆಸ್ ಹೋಗುತ್ತೆ, ಬಟ್ ಆ ಡೈಜೆಷನ್ ಆಗೋದೇ ಇಲ್ಲ ಸರಿಯಾಗಿ. ಈಗ ಫಾರ್ ಎಕ್ಸಾಂಪಲ್, ನೀವು ತಿಂತೀರಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಥವಾ ಏನೋ ಆಹಾರ, ನೀವು ಆಹಾರ ಸೇವಿಸಿದ ನಂತರ ನೀವು ಇಮಿಡಿಯೇಟ್ ಆಗಿ ಮೋಷನ್ಗೆ ಹೋಗ್ಬೇಕು ಅಂತ ನಿಮ್ಗೆ ಅದೊಂದು ಸೆನ್ಸ್ ಆಗುತ್ತೆ, ಅದನ್ನ ನಾವು ಅನ್ಡೈಜೆಷನ್ ಅಂತ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಅದೇ ಕಾನ್ಸ್ಟಿಪೇಷನ್ ತರ ಎಲ್ಲ ಆಯ್ತು ಅಂತ ಅಂದ್ರೆ ಅಸಿಡಿಟಿ ಆಗೋದು, ಇದು indigetion, digetion ಪ್ರಾಬ್ಲಮ್ ಇರುವಂತದ್ದು. ಇದನ್ನ ಕ್ಯಾಟಗರೈಸ್ ಮಾಡ್ಬೋದು. ಇವಾಗಂತೂ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಅನ್ನೋ ಒಂದು ಸ್ಪೆಷಲ್ ವಿಭಾಗನೇ ನಾವು ನೋಡ್ಬೋದು ಇದ್ರ ರಿಲೇಟೆಡ್. ಸೊ ಇದ್ರಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ಈ ಇಂಡೈಜೆಷನ್ಗೂ ಅನ್ಡೈಜೆಷನ್ಗೂ ಅದೊಂದು ಮೇಜರ್ ಡಿಫರೆನ್ಸ್ ನಾವು ಕಂಡು ಹಿಡ್ಕೊಳ್ಳೋದು ತುಂಬಾ ಮುಖ್ಯ. ಯಾಕೆ ಅಂದ್ರೆ ಈ indigetion ಅನ್ನೋದು ಏನಾಗುತ್ತೆ, ಆ ಅದಕ್ಕೆ ಬೇರು ನಾವು ಮೂಲ ನೋಡ್ಕೊಂಡು ಹೋದ್ರೆ, ಈಗ ನಾವೆಲ್ಲೋ ಸ್ಟ್ರೆಸ್ ಅಲ್ಲಿ ಇರ್ತೀವಿ, ಟೆನ್ಷನ್ ಅಲ್ಲಿ ಇರ್ತೀವಿ, ಅವಾಗ ನಾವೇನ್ ಮಾಡ್ತೀವಿ, ನಮ್ಗೆ ಊಟ ಮಾಡ್ಬೇಕು ಅಂತಾನೆ ಅನ್ಸೋದಿಲ್ಲ, ನಾವು ಸ್ಕಿಪ್ ಮಾಡ್ಬಿಡ್ತೀವಿ. ಅವಾಗ ಊಟದ ಸಮಯದಲ್ಲೆಲ್ಲೋ ಈಗ ಒಂದ್ ಗಂಟೆ ಊಟ ಮಾಡ್ಬೇಕಾಗಿರೋ ನಾವು ನಾಲ್ಕ್ ಗಂಟೆಗೆ ಊಟ ಮಾಡಿರ್ತೀವಿ. ಅಥವಾ ಇನ್ನೊಂದು ಅಷ್ಟ್ ಸರ್ಕಮ್ಸ್ಟೆನ್ಸ್ ಹೇಗೆ, ಸಿಚುವೇಶನ್ಸ್ ಹೇಗಿರುತ್ತೆ ಅಂದ್ರೆ, ಎಲ್ಲೋ ಒಂದ್ ಹೊರಗಡೆ ಎಲ್ಲೋ ನೋಡ್ತೀವಿ, ಒಂದ್ ಫುಡ್ ಪ್ರೆಸೆಂಟೇಶನ್ ಚೆನ್ನಾಗಿರುತ್ತೆ. ಫುಡ್ ಪ್ರೆಸೆಂಟೇಶನ್ ಚೆನ್ನಾಗಿರುತ್ತೆ ಅಂದ್ರೆ ಮೇ ಬಿ ಏನೋ ಅಟ್ರಾಕ್ಟಿವ್ ಆಹಾರ ಲೈಕ್ ಕೇಕ್ ನೋಡ್ತೀವಿ ಅಥವಾ ಪೇಸ್ಟ್ರೀಸ್ ನೋಡ್ತೀವಿ, ಏನೋ ಹಾಗೆ ಬರ್ಗರು, ಅಥವಾ ಎಲ್ಲೋ ವಾಸನೆ ಬರುತ್ತೆ ನಮ್ಗೆ. ಸೊ ಸೆನ್ಸ್ಗೆ ನಾವು ಅಡಿಕ್ಟ್ ಆಗ್ತೀವಿ, ಅದ್ರ ಮೂಲಕ ನಮ್ಗೆ ಹಸಿವಿಲ್ದೇ ಇದ್ರೂನು ನಾವು ತಿನ್ನಕ್ ಶುರು ಮಾಡ್ತೀವಿ. ಸೊ ಇದು ಮೇನ್ ರೀಸನ್ ಯಾವ್ದಕ್ಕೆ, ಇಂಡೈಜೆಷನ್ಗೆ. ಬಟ್ ಅನ್ಡೈಜೆಷನ್ಗೆ ಅದು ರೀಸನ್ ಏನಾಗುತ್ತೆ ಅಂತಂದ್ರೆ ನಿಮ್ ಸ್ಟ್ರೆಸ್ಸು. ಈಗ ಆಕ್ಚುಲಿ ನಾನು ಆಗ್ಲೇ ಹೇಳ್ದಂಗೆ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ಸ್ ಏನ್ ಮಾಡ್ತಾ ಇದಾರೆ ಇವಾಗ ಅಂತ ಅಂದ್ರೆ, ನಿಮ್ ಹೊಟ್ಟೆಲಿ ತುಂಬಾ ಸಮಸ್ಯೆ, ಈ ತರ ಅನ್ಡೈಜೆಷನ್ ಸಮಸ್ಯೆಗೆ ಅವರು ಸ್ಟ್ರೆಸ್ಗೆ ಪ್ರಿಫರೆನ್ಸ್ ಕೊಟ್ಟು ಆಂಟಿ ಡಿಪ್ರೆಸೆಂಟ್ಸ್ ನೆಲ್ಲ ಯೂಸ್ ಮಾಡ್ತಿದ್ದಾರೆ ಅಂತ ನಾನು ಕೇಳಿದ್ದೀನಿ, ಕೇಳ್ಪಟ್ಟಿದ್ದೀನಿ. That is because ನಿಮ್ಗ ಸ್ಟ್ರೆಸ್ ಎಷ್ಟಾಗ್ತಾ ಇದೆ ಅಂದ್ರೆ, ಈಗ ಅದು ಕಾಮನ್. ಈಗ ನೀವು ಯೂಶಲಿ ಏನಾದ್ರು ತುಂಬಾ ಟೆನ್ಷನ್ ಆಯ್ತು ಅಂತ ಅಂದ್ರೆ ನಿಮ್ಗೆ ಅದು ಯೂರಿನ್ ಪಾಸ್ ಮಾಡ್ಬೇಕು ಅನ್ಸುತ್ತೆ, ಅಥವಾ ಅದ್ ಅದು ಕಾಮನ್ ಅದು. ಸೊ ಅದೊಂದು ಬೆಸಿಗೆ ಇದೆ, ನಿಮಗ್ ಸ್ಟ್ರೆಸ್ ಆದಾಗ ನಿಮ್ ಹೊಟ್ಟೆಲೆ ಗುಡ ಗುಡ ಅನ್ನೋದೆಲ್ಲ ಅದ್ ಕನೆಕ್ಷನ್ ನಾವ್ ಹೇಳೋದೇ ಬೇಕಾಗಿಲ್ಲ. ಸೊ ಆ ಸ್ಟ್ರೆಸ್ ಏನ್ ಮಾಡುತ್ತೆ, ಹೊಟ್ಟೆ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಹೋಗುತ್ತೆ. ಈ ಪರಿಣಾಮ ಏನಾಗುತ್ತೆ, ಆ ಅದಕ್ಕೆ ಏನ್ ಮಾಡ್ಬೇಕು ನನ್ ಕೆಲ್ಸ ಅನ್ನೋದೇ ಮರ್ತೋಗೋ ತರ ಮಾಡುತ್ತೆ. ಅಂದ್ರೆ ಅದ್ರ ಫಂಕ್ಷನ್ಸ್ ನ ಏರುಪೇರು ಮಾಡುತ್ತೆ. ಆ ಟೈಮಲ್ಲಿ ಆಗೋದು undigestion. ಈ undigestion ಅನ್ನೋದು ತುಂಬಾ ದುಷ್ಪರಿಣಾಮ ಬೀರುವಂತಹ ಒಂದು ಪ್ರಕ್ರಿಯೆ ಆಕ್ಚುಲಿ. ಅದಾಯ್ತು ಅಂದ್ರೆ ಆಟೋ ಇಮ್ಯೂನ್ ಡಿಸೀಸಸ್ ಬರಬಹುದು. ಆ ಸಿಸ್ಟಮ್ಸ್ ಅದ್ ಏನಕ್ಕೆ ಹಂಗಾಗುತ್ತೆ ಅಂದ್ರೆ, ನೀವು ತಿಂದ ಆಹಾರ ತಕ್ಷಣ ಅದು ಹೊರಗಡೆ ಹೋಗಿ ಹೋಗ್ತಾ ಹೋಯ್ತು ಅಂದ್ರೆ ಅದ್ರಲ್ಲಿರೋ ನ್ಯೂಟ್ರಿಷನ್ಸ್ ಎಲ್ಲ ನಿಮ್ ಬಾಡಿಗೆ ಅಬ್ಸರ್ವ್ ಆಗ್ತಾನೆ ಇಲ್ಲ. ಸೊ ಅದಾಗ್ತಾ ಇಲ್ಲ ಅಂದ್ರೆ ನಿಮ್ ಬಾಡಿ ಹೇಗೆ ವಿತೌಟ್ ನ್ಯೂಟ್ರಿಯೆಂಟ್ಸ್ ಅದು ವರ್ಕ್ ಮಾಡ್ಬೇಕು?
indigetion ಅನ್ಡೈಜೆಷನ್ಗೆ ಯೋಗದಲ್ಲಿ ಏನು ಪರಿಹಾರ ಇದೆ?
ಹ್ಮ್ ಆ ಯೋಗದಲ್ಲಿ ಖಂಡಿತ ಎಲ್ಲದಕ್ಕೂ ಪರಿಹಾರ ಇದೆ ನನ್ನನ್ನ ಕೇಳಿದ್ರೆ.
ಪರ್ಟಿಕ್ಯುಲರ್ ಆಸನಗಳು ಅಥವಾ ಯಾವ್ದು ಯಾವ್ದು ಪರಿಹಾರ ಅಂತ?
ಹ್ಮ್ ಆ ಯೋಗದಲ್ಲಿ ಖಂಡಿತ ನಾನು ಕೆಲವು ಆಸನಗಳು ನಿಮ್ಮ ವೀಕ್ಷಕರಿಗೆ ತಿಳಿಸ್ತೀನಿ, ತೋರಿಸ್ತೀನಿ. ಇವತ್ತು indigetion ರಿಲೇಟೆಡ್ ಆಸನಾಸ್ ನಾನು ತೋರಿಸ್ಕೊಡ್ತೀನಿ. ಪಚನ ಕ್ರಿಯೆಗೆ ಉಪಯುಕ್ತವಾಗುವ ಅಥವಾ ಸಹಕಾರಿಯಾಗುವ ಆಸನಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಕೂತಿರುವಂಥ ಆಸನ ವಜ್ರಾಸನ. ಇದನ್ನ ಊಟ ಮಾಡದ ಮೇಲೂ ಮಾಡಬಹುದಾದಂಥ ಏಕೈಕ ಆಸನ ಅಂದ್ರೆ ವಜ್ರಾಸನ. ನೀವು ಮುದ್ರೆಯನ್ನ ಹಾಕ್ಬೋದು ಅಥವಾ ಹಾಗೆ ಇಲ್ಲಿ ತೊಡೆ ಮೇಲೆ ಕೈ ಇಡ್ಬೋದು. ಎರಡು ಕಾಲನ್ನ ಮುಂದೆ ಚಾಚಿದ್ದೀನಿ. ಎರಡು ಕಾಲನ್ನ ಮಂಡಿ ಮಡಿಸಿ ಹಿಮ್ಮಡಿಯ ಮೇಲೆ ಕೂತು ಎರಡು ಕೈನ ಮಂಡಿ ಮೇಲೆ ಅಥವಾ ತೊಡೆ ಮೇಲೆ ಇಟ್ಟರೆ ಇದೇ ವಜ್ರಾಸನ. ಕಾಲಿನ ಹೆಬ್ಬೆರಳು ಒಂದರ ಮೇಲೆ ಒಂದಿರಲಿ, ಇದೇ ವಜ್ರಾಸನ. ಇದನ್ನ ಊಟ ಮಾಡದ ಮೇಲೂ ಮಾಡಬಹುದಾದಂಥ ಏಕೈಕ ಆಸನ ಅಂದ್ರೆ ಈ ಆಸನ. ಮುಂದಿನದ್ದು ಪಶ್ಚಿಮೋತ್ತಾನಾಸನ. ಪಶ್ಚಿಮೋತ್ತಾನಾಸನ ಮಾಡ್ಬೇಕಾದ್ರೆ ಇದನ್ನ ಹಂಚ್ ಜಾಸ್ತಿ ಮಾಡ್ತೀವಿ, ಬೆಂಡ್ ಜಾಸ್ತಿ ಮಾಡ್ತೀವಿ. ಅಫ್ಕೋರ್ಸ್ ಬೆಂಡ್ ಆಗ್ಬೇಕು, ಬಟ್ ಈ ಬೆಂಡಿಂಗ್ ಅಲ್ಲಿ ನಾವೇನ್ ಮಾಡ್ತೀವಿ, ಈ ಕಾಲ್ನ ಹಿಡಿಯೋ ಇದ್ರಲ್ಲೋ ಅಥವಾ ಮುಂದೆ ಬಾಗೋದ್ರಲ್ಲೋ ನಾವು ಹೀಗೆ ರಾಂಗ್ ವೇ ಆಫ್ ಹಂಚಿಂಗ್ ಮಾಡ್ತೀವಿ. ಅಂದ್ರೆ ಕೋರ್ ಮೇಲೆ ಜಾಸ್ತಿ ಪ್ರೆಷರ್ ಕೊಟ್ಟು ಮುಂದೆ ಬಾಗ್ತೀವಿ, ಅದನ್ನ ಮಾಡಬಾರ್ದು. ಈ ಒಂದು ಆಸನ ಮಾಡ್ಬೇಕಾದ್ರೆ ಈ ವಿಧಾನ ನಿಮಗೆ ಸಹಕಾರಿಯಾಗ್ಬೋದು ಅಂತ ಭಾವಿಸಿದ್ದೀನಿ. ಮೊದಲು ಮಂಡಿಯನ್ನ ಮಡಿಸಿ ಎರಡು ಕೈಗಳಿಂದ, ಸಾಧ್ಯ ಆದ್ರೆ ನೀವು ಪಾದವನ್ನ ಹಿಡಿಬೋದು, ಇಲ್ಲ ಅಂತಂದ್ರೆ ಆ, ಇಲ್ಲಿ ಮೊಣಕಾಲು ಅಥವಾ ಕಣಕಾಲು ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದ್ರ ಹತ್ರ ನಿಮ್ಮ ಕೈಯಲ್ಲಿ ನಿಧಾನಕ್ಕೆ ಕಾಲಲ್ಲೇ ಇರಲಿ, ನೀವು ಹಿಂದೆ ಮೂವ್ ಆಗ್ತಾ ಹೋಗಿ. ಇಲ್ಲಿ ಅಬ್ಡಮನ್ ಅಂಡ್ ಥೈ ಕನೆಕ್ಷನ್ ಅಂದ್ರೆ ಹೊಟ್ಟೆ ತೊಡೆಯ ಮೇಲಿರೋದು, ಇದು ಹಾಗೆ ಉಳಿಬೇಕು. ನೀವು ಹಿಂದೆ ಹೋಗ್ಬೇಕಾದ್ರೆ ಇದು ಹೀಗೆ ಬೇರೆ ಆಗ್ಬಾರ್ದು, ಇದಲ್ಲೇ ಅದ್ರ ಮೇಲೆ ಇರ್ಬೇಕು. ಹಂಗೆ ನಿಧಾನಕ್ಕೆ ಎಷ್ಟು ಸಾಧ್ಯ ಆಗುತ್ತೆ, ನಿಮ್ಗೆ ಇಷ್ಟೇ ಆದ್ರೆ ಇಷ್ಟೇ ಇರ್ಲಿ, ಮಂಡಿ ಮೇಲೊಂದ್ ಸ್ವಲ್ಪ ಹೋಗಿದ್ರು ಪರವಾಗಿಲ್ಲ, ಈ ಹೊಟ್ಟೆ ಮತ್ತೆ ತೊಡೆ ಸಂಬಂಧ ಹಾಗೆ ಇರ್ಬೇಕು. ಎಷ್ಟಾಗುತ್ತೆ ಅಷ್ಟು ನಿಧಾನವಾಗಿ ಹಿಂದೆ ಜರಿದು, ಸಾಧ್ಯ ಆದ್ರೆ ಹಣೆನ ಮಂಡಿ ತಾಗಿಸ್ಬೋದು ಅಥವಾ ಗದ್ದನ ಮಂಡಿಗೆ ತಾಗಿಸ್ಬೋದು. ಈ ಸ್ಥಿತಿಯಲ್ಲಿ ಒಂದು ಮೂವತ್ತು ಸೆಕೆಂಡ್ ಕಾಲ ಅಥವಾ ಹದಿನೈದು ಹದಿನೈದರಿಂದ ಮೂವತ್ತು ಸೆಕೆಂಡ್ ಎಷ್ಟಾಗುತ್ತೆ ಅಷ್ಟು ನೀವು ಇದೇ ಸ್ಥಿತಿಯಲ್ಲಿ ಉಸಿರಾಟ ನಡೆಸಿ. ನಿಧಾನಕ್ಕೆ ಮೇಲೆ ಬನ್ನಿ. ಮುಂದಿನ ಆಸನ ಅರ್ಧ ಮತ್ಸ್ಯೇಂದ್ರಾಸನ. ಬಲಗಾಲನ್ನ ನಾನು ಮಡಿಸ್ತಾ ಇದ್ದೀನಿ. ಬಲಗಾಲನ್ನ ಎಡಮಂಡಿ ಹತ್ರ ತಗೊಂಡು ಹೋಗಿದ್ದೀನಿ. ಹಾಗೆ ಎಡಗಾಲನ್ನು ಮಡಿಸ್ತಾ ಇದ್ದೀನಿ. ಇಲ್ಲಿ ಬಲಗೈನ ಕೆಳಗಡೆ ಅಲ್ಲೇ ಇಟ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ದೇಹನ ಪಕ್ಕಕ್ಕೆ ತಿರುಗಿಸ್ಕೊತಾ ಇದ್ದೀನಿ. ಎಡಗೈನ ಬಲ ಮಂಡಿ ಹತ್ರ ತಗೊಂಡ್ ಬರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಾಡಿ ಹಾಗೆ ಸ್ಟ್ರೆಚ್ ಮಾಡಿ ಕಾಲಿನ ಹೆಬ್ಬೆರಳು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ದೇಹನ ತಿರುಗಿಸಿ ನಿಮ್ಮ ಭುಜದ ಕಡೆಗೆ ನೋಡ್ಬೋದು. ಅಥವಾ ನಿಮ್ಗದು ತುಂಬಾ ಇಂಟೆನ್ಸ್ ಅನ್ನಿಸ್ತಿದೆ ಅಂದ್ರೆ ನಿಮ್ಮ ಮಂಡಿ ಹತ್ರ, ಅಥವಾ ಅದು ಆಗ್ಲಿಲ್ಲ ಅಂದ್ರೆ ಈ ಭುಜದಿಂದ ಈ ಮಂಡಿಯನ್ನ ಸ್ವಲ್ಪ ಹಿಂದಕ್ಕೆ ಸರಿಸಿ ಕೈಯನ್ನ ಹೀಗೆ ಮೇಲೋ ಅಥವಾ ಮುದ್ರೆಯಲ್ಲೋ ಧರಿಸಿ ಇರ್ಬೋದು. ಇದಕ್ಕೆ ಅರ್ಧ ಮತ್ಸ್ಯೇಂದ್ರಾಸನ ಅಂತ ಹೆಸರು. ಇದನ್ನು ಹತ್ತರಿಂದ ಮೂವತ್ತು ಸೆಕೆಂಡ್ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊತ್ತು ಈ ಸ್ಥಿತಿಯಲ್ಲಿ ನಿಧಾನವಾಗಿ ದೀರ್ಘವಾದ ಉಸಿರಾಟ. ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ. ಇದನ್ನ ಎರಡು ಕಡೆಗೂ ಮಾಡಬೇಕು, ಬರೀ ಒಂದೇ ಕಡೆಗಲ್ಲ. ಈ ಕಾಲು ಕೆಳಗಡೆ ಇಟ್ಟು ಈ ಕಾಲು ಕೆಳಗಡೆ, ಅಂದ್ರೆ ಉಲ್ಟ. ಆಗ್ಲೇ ಎಡಗಾಲ್ ಮೇಲಿತ್ತು, ಈಗ ಬಲಗಾಲ್ ತಗೋತಾ ಇದ್ದೀನಿ. ನಿಧಾನವಾಗಿ ರಿಲ್ಯಾಕ್ಸ್.
ಮತ್ತೊಂದು ಆಸನ ಬಾಲಾಸನ ಅಥವಾ ಶಶಾಂಕಾಸನ. ಮತ್ತೆ ಹಿಮ್ಮಡಿಯ ಮೇಲೆ ಕೂತು ಎರಡೂ ಕೈಗಳನ್ನ ಮುಂದೆ ಚಾಚಿ ಮುಂದೆ ಬಾಗ್ತಾ ಹಣೆನ
ನೆಲಕ್ಕೆ ತಾಗಿಸ್ತಾ ಇದ್ದೀನಿ. ಇಲ್ಲಿ ಭುಜ ಸಾಧ್ಯ ಆದಷ್ಟು ಸ್ಟ್ರೆಚ್ ಆಗಿರಲಿ, ಎಲ್ಬೋಸು ಸ್ಟ್ರೆಚ್ ಆಗಿರಲಿ. ನಿಮಗೆ ತುಂಬ ಸ್ಟ್ರೆಸ್ ಅನ್ಸಿದ್ರೆ ಬೇಕಾದರೆ ಎಲ್ಬೋನ ಕೆಳಗಡೆ ಇಟ್ಕೋಬೋದು, ಮೊಣಕೈ ಕೆಳಗಡೆ ಇಟ್ಟು ಇಲ್ಲೇ ರಿಲ್ಯಾಕ್ಸ್ ಮಾಡ್ಬೋದು.
ಸಾಧ್ಯ ಆದಷ್ಟು ಇಲ್ಲಿ ಹಿಮ್ಮಡಿ ಮೇಲೆ ಕೂತಿರಬೇಕು. ಕೈ ಎರಡು ಮುಂದೆ ಚಾಚಿದ್ದು
ಹಣೆ ನೆಲಕ್ಕೆ ಸಾಧ್ಯ ಆದರೆ ತಾಗಿಸುವಂಥ ಪ್ರಯತ್ನ.
ಇಲ್ಲೂ ಹತ್ತರಿಂದ ಮೂವತ್ತು ಸೆಕೆಂಡ್ ಇರ್ಬೋದು ಅಥವಾ ಐದರಿಂದ ಹತ್ತು ಉಸಿರಾಟ ನಡೆಸ್ಬೋದು. ನಿಧಾನವಾಗಿ ಮೇಲಕ್ಕೆ ಬಂದು ರಿಲ್ಯಾಕ್ಸ್ ಮಾಡಿ. ಮುಂದಿನ ಆಸನ ನಾನು ತೋರಿಸ್ತಾ ಇರೋದು ಪವನ ಮುಕ್ತಾಸನ. ಬೆನ್ನಿನ ಮೇಲೆ ಮಲಗಿದ್ದು ಎರಡು ಕಾಲ್ಗಳನ್ನ ಮೇಲೆತ್ತಿ ಕೈಯಿಂದ ಎರಡು ಕಾಲ್ಗಳನ್ನ ಗಟ್ಟಿಯಾಗಿ ಹಿಡಿದು ಉಸಿರು ತಗೊಂಡು ಉಸಿರು ಬಿಡ್ತಾ ಮೇಲ್ ಬಂದು ಗದ್ದಾನ ಸಾಧ್ಯ ಆದಷ್ಟು ಮಂಡಿ ಹತ್ರ ತಾಗಿಸೋ ಪ್ರಯತ್ನ. ಇಲ್ಲೂ ಐದರಿಂದ ಹತ್ತು ಉಸಿರಾಟ ಅಥವಾ ಹತ್ತರಿಂದ ಮೂವತ್ತು ಸೆಕೆಂಡ್ ಇದೇ ಸ್ಥಿತಿಯಲ್ಲಿರುವ ಪ್ರಯತ್ನ. ನಿಧಾನಕ್ಕೆ ರಿಲೀಸ್. ಮುಂದಿನ ಆಸನ ಜಠರ ಪರಿವರ್ತಾಸನ. ಎಡಗಾಲ್ನ ಮೇಲ್ ತಗೊಂಡು ಎಡಗೈನ ಪಕ್ಕಕ್ಕೆ ಚಾಚಿದ್ದೀನಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಬಲಗಡೆ ನನ್ನ ದೇಹನ ಟ್ವಿಸ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಂಡಿ ನೆಲಕ್ಕೆ ಹೋಗ ಹೋಗಿ ತಾಗ್ಸೋದಕ್ಕೆ ಪ್ರಯತ್ನ ಪಡಿ. ಹಾಗೆ ಈ ಭುಜ ನೀವು ಆ ಕಡೆ ದೇಹವನ್ನು ತಿರುಗಿಸಿದಾಗ ಹೀಗೆ ಎತ್ಕೋಬಾರ್ದು, ಭುಜ ಸಂಪೂರ್ಣವಾಗಿ ಕೆಳಗಡೆ ಇಡೋ ಪ್ರಯತ್ನ. ಇಲ್ಲೇ ಮತ್ ಇಲ್ಲಿ ಮತ್ತೆ ಹತ್ತು ಉಸಿರಾಟ, ಐದರಿಂದ ಹತ್ತು ಉಸಿರಾಟ ಅಥವಾ ಹದಿನೈದರಿಂದ ಮೂವತ್ತು ಸೆಕೆಂಡ್ ಕಾಲ ಸ್ಥಿತಿಯಲ್ಲಿರುವ ಪ್ರಯತ್ನ. ನಿಧಾನಕ್ಕೆ ಮೇಲ್ ಬನ್ನಿ. ಇದು ಅಷ್ಟೇ ಕಾಂಟ್ರಾ ಇಂಡಿಕೇಶನ್ ಸಲುವಾಗಿ ಮತ್ತೆ ಇನ್ನೊಂದು ಕಡೆನೂ ನಾವು ಮಾಡಬೇಕು. ಸ್ಥಿತಿಯಲ್ಲಿ ಉಸಿರಾಟ, ನಿಧಾನವಾಗಿ ರಿಲ್ಯಾಕ್ಸ್.
ಎಲ್ಲ ಆದಮೇಲೆ ಒಂದು ಎರಡು ನಿಮಿಷ ಶವಾಸನ ಸ್ಥಿತಿ. ನಂತರ ನಿಧಾನಕ್ಕೆ ಬಲಗೈನ ಮೇಲೆತ್ತಿ ಬಲಗಡೆ ತಿರುಗಿ ಕೂತು ನೀವು ಬೇಕಾದ್ರೆ ಒಂದು ಓಂಕಾರದಿಂದ ಇದನ್ನು ಕನ್ಕ್ಲೂಡ್ ಮಾಡ್ಬೋದು, ಸಮಾಪ್ತಿ ಮಾಡ್ಬೋದು. ಅಥವಾ ಕೈಗಳನ್ನ ಉಜ್ಜಿ ಮುಖದ ಮೇಲೆ ಕೈ ಆಡಿಸಿ ನಿಧಾನಕ್ಕೆ ಕಣ್ಣುಗಳನ್ನ ತೆಗೀರಿ. ನಮಸ್ತೆ. ಅದಲ್ದೇನೆ ನಮ್ಮ ಆಹಾರ ಅಂತ ನಾನು ಮಾತಾಡಿದಾಗ ಆಹಾರದ ಕ್ರಮ ತುಂಬಾ ಮುಖ್ಯ ಆಗ್ತಾ ಹೋಗುತ್ತೆ. ನಾನು ಆಗ್ಲೇ ಹೇಳ್ದಾಗ ಗಟ್ ಅನ್ನೋ ಒಂದು ಭಾಗನ it's called a second brain.
ಅಂದ್ರೆ ನೀವು gut is the second brain ಅಂತ ಹೇಳ್ತಾ ಇದ್ದೀರಲ್ಲ, ಅಂದ್ರೆ ನಾನು ಸಾಮಾನ್ಯ ನನಗೂ ಆಗುತ್ತೆ.
Hmm
ಒಂದ್ಸಲಿ ತುಂಬಾ ಗ್ಯಾಸ್ಟ್ರೈಟಿಸ್ ಆದಾಗ ತಲೆನೋವು ಬಂದ್ಬಿಡುತ್ತೆ.
hmm ಹ್ಮ್
ಅದು ಆತರ ನಾನು ಹೇಳ್ತಿರೋದು ಅಂತ.
ಖಂಡಿತ ಖಂಡಿತ.
ಹ್ಮ್
ಅದಕ್ಕೆ ನಾನು ಹೇಳಿದ್ದು ತಲೆಗೆ ಮತ್ತೆ ಹೊಟ್ಟೆಗೆ ಒಂದು ಅವಿನಾಭಾವವಾದ ಸಂಬಂಧ ಇದೆ ಅಂತ ಹೇಳಿರೋದೇ ಅದಕ್ಕೆ. ನಾನು ಆಗ್ಲೇ ಅದಕ್ಕೆ ನಿಮ್ಗೊಂದು ಉದಾಹರಣೆ ಕೊಟ್ಟೆ. ಅಂದ್ರೆ ಸ್ಟ್ರೆಸ್ ಆದಾಗ ಹೊಟ್ಟೆ ಬಗ್ಗೆ ನಮ್ಗೆ ನಿರ್ಲಕ್ಷ್ಯ ಇರುತ್ತೆ. ಆಮೇಲೆ ನೀವು ನೀವೇ ಹೇಳಿದ್ರಿ ಅದನ್ನ, ಹೊಟ್ಟೆ ನೋವು ಅಂದ್ರೆ ತಲೆನೋವು ಬರುತ್ತೆ, ಹೊಟ್ಟೆ ಸರಿ ಹಾ ಹೊಟ್ಟೆ ಇದಾದಾಗ ತಲೆನೋವು ಬರುತ್ತೆ ಹಸಿವಿದ್ದಾಗ, ನೀವು ಇಗ್ನೋರ್ ಮಾಡಿದಾಗ.
ತಲೆನೋವು ಬರುತ್ತೆ. ಹೌದು,
ಸೊ ಹೀಗೆ it's one another connected together. At least ಇಬ್ರಲ್ಲಿ ಒಬ್ರು ತುಂಬಾ ಹೆಲ್ದಿ ಆಗಿದ್ರೆ ಇನ್ನೊಬ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಹೋಗ್ತಾರೆ. ಇಲ್ಲ ನೀವು ಬ್ರೈನ್ ಹೆಲ್ದಿ ಹಂಗಂತ ಅದನ್ನ ಇಗ್ನೋರ್ ಮಾಡಬಾರ್ದು ಖಂಡಿತ. ಅಂದ್ರೆ ಈಗ ನಾನು ಇಲ್ಲಪ್ಪ ನಾನು ಸ್ಟ್ರೆಸ್ ನಾನು ಏನೋ ಕೊಟ್ಕೋತಾ ಇಲ್ಲ, ನಾನು ಏನ್ ಬೇಕಾದ್ರೆ ತಿನ್ಬೋದು ಅಂತಾನೂ ಅಲ್ಲ. ಹಸಿ ತರಕಾರಿ ಇರ್ಬೋದು ಅಥವಾ ಈಗ ಸ್ಪ್ರೌಟ್ಸ್ ಅಂತ ಹೇಳಿ ನಾವು ತುಂಬಾ ಬಳಸ್ತಾ ಇದೀವಿ ಅದನ್ನ, ಕಾಳುಗಳು, ಅದು ಅಷ್ಟೇ ನೀವು ತಿಂಗ್ಳಿಗೆ ಒಂದ್ ಹೌದು ಖಂಡಿತ ಅದ್ ಅದು ಇನ್ಕ್ಲೂಡ್ ಆಗಿರ್ಬೇಕು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಕಾಳು ಅಂದ್ರೆ ಮೊಳಕೆ ಕಟ್ಟಿದ ಕಾಳು ಆತರ.
ಬಟ್ ಅದನ್ನ ದಿನಾ ತಿಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಖಂಡಿತವಾಗ್ಲೂ ಅದು ಮಾರಕ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಅಂದ್ರೆ ಅದು ಅಡ್ವರ್ಸ್ ಎಫೆಕ್ಟ್ ನ ಕೊಡೋದಕ್ಕೆ ಶುರು ಮಾಡ್ಬಿಡುತ್ತೆ.
ಜಾಸ್ತಿ ಬೇಯಿಸಿದ್ದೆ, ಸಂಸ್ಕರಿಸಿದ್ದು, ಬೇಯಿಸಿದ ಪದಾರ್ಥ
ಹೌದು ಖಂಡಿತ. ಅದಕ್ಕೆ ಆಹಾರ ಸಂಸ್ಕಾರ ಮಾಡಿರುವಂತ ಆಹಾರನೇ ನಾವು ಸೇವಿಸಿದ್ರೆ ಅದು ಉತ್ತಮ.
ಸಂಸ್ಕಾರ.
ಅದಲ್ದೇನೆ ನಮ್ಮ ವಾತಾವರಣಕ್ಕೆ ಯಾವ್ದು ಸೂಕ್ತ ಆಗುತ್ತೆ, ಈ ಫ್ಯಾನ್ಸಿ ವೆಜಿಟೇಬಲ್ಸು ಅಷ್ಟೇ, ನಾವ್ ಯಾವ್ದೋ ದೇಶದಿಂದ ತರಿಸಿ ಅಥವಾ ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿ ನಮ್ಮ ಸುತ್ತಮುತ್ತ ನಾವಿರೋ ಮಣ್ಣು, ನಾವಿರೋ ಗಾಳಿ, ನಾವಿರೋ ಅಂತ ನೀರು ನಾವೇನ್ ಸೇವಿಸ್ತಿದೀವಿ ಆ ವಾತಾವರಣದಲ್ಲೇ ನನ್ನ ದೇಹ ಅದಕ್ಕೆ ಒಗ್ಗಿರುತ್ತೆ. ಅದೇ ತರ ಒಗ್ಗಿ ಬೆಳೆದಿರುವಂತ ಆ ಪ್ರಾಂತ್ಯದಲ್ಲಿ ಬೆಳೆದಿರುವಂತ ತರಕಾರಿನ ಸೇವಿಸಿ ನಾನು ನನ್ನ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೂ ಬೇರೆ ಕಡೆಯಿಂದ ಎಲ್ಲೋ ಯಾವ್ದೋ
ಇಂಪೋರ್ಟೆಡ್.
ಹಾ ಇಂಪೋರ್ಟೆಡ್. ಯಾಕಂದ್ರೆ ನಾನು ಅಲ್ಲಿ ಹೋಗೂ ಇಲ್ಲ, ಆ ದೇಶಕ್ಕೆ ನಾನು ಹೋಗಿಲ್ಲ, ನೋಡಿಲ್ಲ, ಬಟ್ ಆ ಆಹಾರ ಸೇವಿಸ್ತಿದ್ದೀನಿ ಅಂತ ಅಂದಾಗ ಅದ್ ನಂಗೆ ಹೇಗೆ ಅದು ಪೌಷ್ಟಿಕಾಂಶ ಕೊಡೋದಕ್ಕೆ ಸಾಧ್ಯ? ಅಂದ್ರೆ ಅದ್ರ ಈಗ ಆಮೇಲೆ ಊಟ ಅದ್ ಅದೊಂದ್ ಸೆನ್ಸ್ ಇರುತ್ತೆ, ಅಂದ್ರೆ ಆ ಪಂಚಭೂತಗಳ ಜೊತೆ ದೇಹದ ಒಂದ್ ಕನೆಕ್ಷನ್ ಇರುತ್ತೆ. ಸೊ ಆ ಕನೆಕ್ಷನ್ ಎಲ್ಲೋ ಅಲ್ಲಿ ಸ್ಕಿಪ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಅದೊಂದು ಆಹಾರ ಕ್ರಮ. ಆಮೇಲೆ ಆ ತುಂಬಾ ಮಿನಿ ಮೀಲ್ಸ್ ಗಳನ್ನ ತಗೊಳ್ಳಿ ಅಂತ ಹೇಳ್ತಾರೆ, which is also ನಾನು ಅದನ್ನ ಸಜೆಸ್ಟ್ ಮಾಡೋದಿಲ್ಲ ಅಂಟಿಲ್ ಅಂಡ್ ಅನ್ಲೆಸ್ ನಿಮ್ಗೆ ಯಾರು ಡಾಕ್ಟರ್ ಸಜೆಸ್ಟ್ ಮಾಡಿ ಆ ತರ ರೂಢಿಸ್ಕೊಳ್ಳಿ ಅಂತ ಹೇಳ್ ಹೇಳೋ ತನಕನೂ.
ಅಂದ್ರೆ ಮಿನಿ ಮೀಲ್ಸ್ ಅಂದ್ರೆ
ಇನ್ the sense ದಿನಕ್ಕೆ ನಾಲ್ಕು ಹೊತ್ತು ಐದು ಹೊತ್ತು ಸೊ ಸ್ವಲ್ಪನೇ ತಿನ್ನಿ, ಅದೇ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು, ಅಂದ್ರೆ ಅವಾಗ ಅವಾಗ ತಿನ್ನಿ ಅಂತ.
ಹಾ ಅವಾಗ ಅವಾಗ ತಿನ್ನಿ,
ಸೊ ಆತರ ಅವಾಗ ಅವಾಗ ತಿನ್ನೋದನ್ನ ಆ ayurveda ಜಾಸ್ತಿ ರೆಕಮೆಂಡ್ ಮಾಡೋದೇ ಇಲ್ಲ. ಆ, ನೀವೇನೇ ತಗೊಳ್ಳೋದಿತ್ತು ಅಂದ್ರು ಒಟ್ಟಿಗೆ ಒಂದು ಮೀಲ್ ಟೈಮ್ ಅಲ್ಲಿ ಮೊದ್ಲು ಹಣ್ಣಿಂದ ಶುರು ಮಾಡಿ. ಯಾಕಂದ್ರೆ ಹಣ್ಣನ್ನ ಊಟ ಆದ್ಮೇಲೆ ತಿನ್ನೋದಕ್ಕಿಂತ ಮೊದ್ಲೇ ತಿನ್ನೋದು, ಎಕ್ಸ್ಪೆ ಎಕ್ಸೆಪ್ಟ್ ಮಾವಿನ ಹಣ್ಣು.
ಊಟಕ್ಕೆ ಮೊದಲು,
ಮಾವಿನ ಹಣ್ಣು ಮಾತ್ರ ಅದು ಅದು ಗಾದೆನೇ ಇದೆ, ಆ ಊಟ ಆದ್ಮೇಲೆ.
ಊಟ ಆದ್ಮೇಲೆ.
ಸೊ ಹಣ್ಣನ್ನ ಹಣ್ಣಿಂದನೂ ಶುರು ಮಾಡ್ಬೋದು. ಸಿಹಿ ಸಿಹಿಯಲ್ಲಿ ಶುರು ಮಾಡಿ, ಹಣ್ಣಿಂದ ಶುರು ಮಾಡಿ, ಸಿಹಿಯಿಂದ ಶುರು ಮಾಡಿ. ಸೊ ಆಮೇಲೆ ನಮ್ಮ ಭಾರತೀಯ ಆಹಾರ ಪರಂಪರೆ ಪದ್ಧತಿ ಬಗ್ಗೆ ಅಂತೂ ಏನು ಹೇಳೋದೇ ಬೇಕಿಲ್ಲ. ಆ ಎಲ್ಲ ಕೋಸಂಬರಿಯಿಂದ ಹಿಡಿದು ಪ್ರತಿಯೊಂದು ನಾವು ಉಣಬಡಿಸ್ತೀವಿ. ಹಂಗಾಗಿ ಅದೊಂದು ಡಯಟ್ ಅನ್ನ ಫಾಲೋ ಮಾಡ್ಕೊಂಡ್ ಬರೋದು ಉತ್ತಮ.
ಇನ್ನೊಂದೇನಂದ್ರೆ ನೀವ್ ಹೇಳಿದ್ರಿ ಆ ಜಾಸ್ತಿ ಪದೇ ಪದೇ ಊಟ ಮಾಡ್ಬಾರ್ದು, ಮಿನಿಮ್ ಅಂದ್ರೆ ಅವಾಗವಾಗ ಇಷ್ಟಿಷ್ಟು ತಿಂತಾ ಇರಬಾರ್ದು ಅಂತ.
ಹ್ಮ್
ಅಂದ್ರೆ ಒಂದ್ ಎರಡು ಊಟ ಮೂರ್ ಊಟಕ್ಕೆ ಆ, ನಮ್ಮನ್ನ ನಾವು ಇದ್ ಮಾಡ್ಕೋಬೇಕು ಅಂತ ಅಲ್ವಾ?
ಹ್ಮ್ ಖಂಡಿತ. ಹಾ
ಆದ್ರೆ ಹಸು ಆಗುತ್ತೆ ಕೆಲವರಿಗೆ, ಪದೇ ಪದೇ ಹಸುವು ಆಗುತ್ತೆ, ತಿನ್ಬೇಕು ಅನ್ಸುತ್ತೆ.
ಹಾ ಹಾ
ಅವಾಗ ಏನ್ ಮಾಡ್ಬೇಕು?
ಹಾ ಇದು ಪ್ರಾಬ್ಲಮ್ ಯಾವ್ದು ಅಂತಂದ್ರೆ, ಒಂದು ನಿಮ್ಗೆ undigestion ಆಗ್ತಿತ್ತು ಅಂತ ಅಂದ್ರೇನೆ ಹಸುವಾಗೋದು, ನಿಮ್ಮಲ್ಲಿ ಸಮಸ್ಯೆ ಇದ್ದಾಗ್ಲೇನೆ ಅದ್ ಹಸುವಾಗೋದು. ಸೊ ಅಂತ ಸಮಯದಲ್ಲಿ ನೀವು ಲಿಕ್ವಿಡ್ ಡಯಟ್ಗೆ ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೊಂತಾ ಹೋಗ್ಬೋದು. ನಿಮ್ಗೆ ಹಸುವಾಯ್ತು ಅಂತ ಅಂದಾಗ ಆ, ನೀವು ಜ್ಯೂಸಸ್ಗೆ ಅಥವಾ ಎಳ್ನೀರ್ಗೆ ಆ ಮೂಲಕ ಅದನ್ನೊಂದ್ ಸ್ವಲ್ಪ ದಿನ ನೀವು ಅದನ್ನ ನ್ಯೂಟ್ರಿಷಿಯಸ್ ಡ್ರಿಂಕ್ ನ ನೀವು ಇನ್ಕ್ಲೂಡ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಅದ್ರದ್ದು ಪ್ರಾಬ್ಲಮ್ ಜಾಸ್ತಿ. ಅಂದ್ರೆ ಆ ಹಸುವಿಗೇನು ಅಂದ್ರೆ ಅದೊಂದು ಕ್ರೇವಿಂಗ್ ತರ ಆಗಿರುತ್ತೆ ಕೆಲವೊಂದ್ಸಲ. ಇಲ್ಲಿ ಜೆನ್ಯೂನ್ ಆಗಿ ಅದು ಹಸುವಾಗ್ತಿತ್ತು ಅಂದ್ರೂನುವೆ ನೀವು ಅದನ್ನ ನ್ಯೂಟ್ರಿಷನ್ ನ ಕೊಟ್ಟು ಅದಕ್ಕೆ ಸಮಾಧಾನ ನೀವು ಮಾಡ್ಬೋದು. ಅದು ಬಿಟ್ಟು ಇಲ್ಲ ನಾನ್ ಜಂಕ್ಗೆ ಹೋಗ್ತೀನಿ ಅಥವಾ ನಾನ್ ಸಿಕ್ಕದಲ್ಲೇ ಅಯ್ಯೋ ಈಗ ನಂಗೆ ಹಸುವಾಗ್ತಾ ಇದೆ ಏನೋ ಅಲ್ಲಿ ಹೋಗಿ ನಾನ್ ಮಾಡ್ಕೊಳ್ಳೋದು ಕಷ್ಟ, ಇಲ್ಲೇ ತಿಂದ್ಬಿಡೋಣ ಅಥವಾ ಇದೇ ಸಾಕು ಅಂತ ಹೇಳಿ. ಆಮೇಲೆ ಅದು ಇನ್ನೊಂದ್ ಏನ್ ಮಾಡುತ್ತೆ ಅಂದ್ರೆ ಅದು ನಿಮ್ಗೆ ನೆಕ್ಸ್ಟ್ ನಿಮ್ಗೆ ಫುಲ್ ಮೀಲ್ ತಗೊಳೋದಕ್ಕೆ ಬಿಡಲ್ಲ. ಸೊ ಅಲ್ಲಿ ನಿಮ್ಗೆ ಮತ್ತೆ ಹೊಡ್ತಾನೆ ಅದು.
ಇಲ್ಲಿಯವರೆಗೆ ಸುಪ್ರೀತಾ ಅವರು ನಮ್ಮ ಜೊತೆ ಅವರ ಒಂದು ಅಮೂಲ್ಯ ಸಮಯವನ್ನು ಕಳೆದು ನಮಗೆ indigetion ಬಗ್ಗೆ, undigestion ಬಗ್ಗೆ ಏನು ಬ ವ್ಯತ್ಯಾಸ, ಅದಕ್ಕೆ ಏನು ಪರಿಹಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಧನ್ಯವಾದಗಳು ಸುಪ್ರೀತಾ.
ಮತ್ತೊಮ್ಮೆ ನನಗೆ ಅವಕಾಶ ಕೊಟ್ಟು amogham ಚಾನಲ್ನಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ, ತಿಳಿಸ್ಕೊಡಲು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತು amogham ಚಾನಲ್ಗೆ ಧನ್ಯವಾದ.
ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವು ನಮ್ಮ ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ amogham ಚಾನೆಲ್ನ ಇಂತಹ ಪ್ರಯತ್ನಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.